Karavali Nadi news ಎಕ್ಸ್ಪ್ರೆಸ್ಗೆ ಸ್ವಾಗತ. ನಾನು ರಕ್ಷಿತಾ ಶೆಟ್ಟಿ. ಮೊದಲಿಗೆ ಮುಖ್ಯಾಂಶಗಳು. ಜರಿದ ನಗರದ ಹೈಮಾಸ್ಟ್ ದೀಪ, ದುರಸ್ತಿಗೆ ಇನ್ನೂ ಕೂಡಿ ಬರದ ಕಾಲ. ಪ್ರವಾಸಿಗರಿಂದ ಗೊಮ್ಮಟ ಬೆಟ್ಟದ ಗೌರವಕ್ಕೆ ಧಕ್ಕೆ, ಕಸದಿಂದ ಮಸುಕಾದ ಗೊಮ್ಮಟ ಬೆಟ್ಟ. ಆನೆಕೆರೆ ಬಾಗಿಲು ಮುಚ್ಚಿದ ಈ ಸೌಲಭ್ಯ, ನಾಣ್ಯ ಹಾಕುವ ಟಾಯ್ಲೆಟ್ ಈಗ ಭೂತ ಬಂಗ್ಲೆ.
ಕಾರ್ಕಳ ಪುರಸಭೆ ವ್ಯಾಪ್ತಿಯ ಬಸ್ ನಿಲ್ದಾಣದಲ್ಲಿರುವ ಹೈಮಾಸ್ಟ್ ದೀಪದ ಗೋಪುರಕ್ಕೆ ಇತ್ತೀಚೆಗೆ ಅಪರಿಚಿತ ವಾಹನವೊಂದು ಡಿಕ್ಕಿ ಹೊಡೆದಿತ್ತು. ಪರಿಣಾಮವಾಗಿ ದೀಪದ ಅಡಿಪಾಯ ಜರಿದು ಬಿದ್ದಿದೆ. ಘಟನೆಯಾಗಿ ಹಲವು ದಿನಗಳಾಗಿವೆ, ಆದರೆ ಇನ್ನೂ ದೀಪದ ದುರಸ್ತಿ ಆಗಿಲ್ಲ. ದೀಪದ ಗೋಪುರದ ಅಡಿಯಲ್ಲಿ ಸುರಕ್ಷತೆಯ ಬಗ್ಗೆ ಸಾರ್ವಜನಿಕರು ಚಿಂತೆ ವ್ಯಕ್ತಪಡಿಸಿದ್ದಾರೆ. ಹಾನಿಗೆ ಕಾರಣವಾದ ವಾಹನದ ಮಾಲಕರಿಂದಲೇ ವೆಚ್ಚ ವಸೂಲಾತಿ ಮಾಡಿ ದುರಸ್ತಿಗೊಳಿಸಲು ಪುರಸಭೆ ತೀರ್ಮಾನಿಸಿದೆ. ಈ ನಡುವೆ ದೀಪದ ಬುಡ ಬಲ ಕಳೆದುಕೊಂಡು ನಿಂತಿರುವುದು ಮತ್ತೊಂದು ಅಪಾಯದ ಸೂಚನೆ ನೀಡ್ತಿದೆ. ಶೀಘ್ರ ಕ್ರಮ ಕೈಗೊಳ್ಳುವಂತೆ ಸಾರ್ವಜನಿಕರು ಒತ್ತಾಯಿಸಿದ್ದಾರೆ. ಕಾರ್ಕಳದ ಪ್ರಸಿದ್ಧ ಬಾಹುಬಲಿ ಗೊಮ್ಮಟ ಬೆಟ್ಟದ ಪರಿಸರ ಇದೀಗ ಕಸ, ಕಡ್ಡಿ, ಪ್ಲಾಸ್ಟಿಕ್ ತ್ಯಾಜ್ಯಗಳಿಂದ ಮಲಿನವಾಗಿದೆ. ಪ್ರವಾಸಿಗರ ಹೆಚ್ಚಳ ವಿಶೇಷವಾಗಿ ರಜಾ ದಿನಗಳಲ್ಲಿ ಗಟ್ಟಿಯಾಗಿ ಕಾಣಿಸುತ್ತಿದ್ದು, ತಾವು ತಂದ ತಿನ್ನುವ ಸಾಮಾನುಗಳ ತ್ಯಾಜ್ಯವನ್ನು ಸ್ಥಳದಲ್ಲೇ ತ್ಯಜಿಸುವುದು ಪರಿಸರದ ತಾಜಾತನ ಹಾಳು ಮಾಡ್ತಿದೆ. ಪ್ರಕೃತಿ ಸೌಂದರ್ಯವನ್ನು ಆನಂದಿಸಬೇಕು ಅಷ್ಟೇ ಹೊರತು ಮಾಲಿನ್ಯ ಎಬ್ಬಿಸಬಾರದು ಎಂಬ ಅರಿವು ಇಲ್ಲದ ಪ್ರವಾಸಿಗರಿಂದ ಗೊಮ್ಮಟ ಬೆಟ್ಟದ ಪವಿತ್ರತೆಯೇ ಅಪಾಯದಲ್ಲಿದೆ. ಇಲ್ಲಿ ಸ್ವಚ್ಛತೆಯ ಅರಿವು ಅಗತ್ಯವಾಗಿ ಆಗಬೇಕಿದೆ. ಕಾರ್ಕಳ ಪುರಸಭೆ ವ್ಯಾಪ್ತಿಯಲ್ಲಿರುವ ಆನೆಕೆರೆ ಸಮೀಪ ನಿರ್ಮಿಸಲಾಗಿದ್ದ ನಾಣ್ಯ ಹಾಕಿ ಬಳಸಬಹುದಾದ ಈ ಟಾಯ್ಲೆಟ್ ಇದೀಗ ಜನಸಾಮಾನ್ಯರಿಗೆ ಲಭ್ಯವಿಲ್ಲದಂತಾಗಿದೆ. ಸುಮಾರು ಒಂದು ವರ್ಷಕ್ಕೂ ಹೆಚ್ಚು ಕಾಲದಿಂದ ಈ ಟಾಯ್ಲೆಟ್ ಸ್ಥಗಿತಗೊಂಡಿರುವುದು ಸಾರ್ವಜನಿಕರಲ್ಲಿ ಆಕ್ರೋಶ ಮೂಡಿಸಿದೆ. ಸರ್ಕಾರಿ ಅನುದಾನದಿಂದ ನಿರ್ಮಾಣಗೊಂಡ ಈ ಈ ಟಾಯ್ಲೆಟ್ ಅನ್ನು ಪ್ರವಾಸಿಗರು ಹಾಗೂ ಸ್ಥಳೀಯರು ಬಳಸುವ ಉದ್ದೇಶದಿಂದ ಸ್ಥಾಪಿಸಲಾಗಿತ್ತು. ಆದರೆ ನಿರ್ವಹಣೆಯ ಕೊರತೆ ಹಾಗೂ ತಾಂತ್ರಿಕ ದೋಷಗಳ ಕಾರಣದಿಂದಾಗಿ ಇದು ಸಾಕಷ್ಟು ಸಮಯದಿಂದ ಬಾಗಿಲು ಮುಚ್ಚಿಕೊಂಡಿದೆ. ಸೌಲಭ್ಯ ಇದ್ದರೂ ಬಳಕೆ ಮಾಡಲು ಆಗದ ಪರಿಸ್ಥಿತಿಯಿಂದ ಸ್ಥಳೀಯರು ಅಸಹನೆ ವ್ಯಕ್ತಪಡಿಸಿದ್ದಾರೆ. ನಿತ್ಯ ಪ್ರವಾಸಿಗರಿಂದ ಕೂಡಿರುವ ಆನೆಕೆರೆ ಪ್ರದೇಶದಲ್ಲಿ ಶೌಚಾಲಯ ಸೌಲಭ್ಯ ಇಲ್ಲದಿರುವುದರಿಂದ ಸ್ವಚ್ಛತೆ ಹಾಗೂ ಸಾರ್ವಜನಿಕ ಆರೋಗ್ಯದತ್ತ ದುಷ್ಪ್ರಭಾವ ಬೀರುತ್ತಿದೆ. ಇದನ್ನು ಬಳಕೆಗೆ ಯೋಗ್ಯವನ್ನಾಗಿಸಲು ಸ್ಥಳೀಯರು ಒತ್ತಾಯಿಸಿದ್ದಾರೆ. ಕರಾವಳಿ ನಾಡಿಗೆ ಶುಭ ಕೋರುವವರು ಅಕ್ಷಯ್ ಕುಮಾರ್ ಜೈನ್, ನಿರ್ದೇಶಕರು, ಮಾಳ ಕೆರುವಾಶೆ ಸೇವಾ ಸಹಕಾರ ಸಂಘ. Chetan Rao, Sanchi Creative Touch Interior Architecture Design Studio, ಒಂಬತ್ತು ಆರು ಮೂರು ಎರಡು ಆರು ಎರಡು ಮೂರು ಮೂರು ನಾಲ್ಕು ಆರು. ಉದಯ ಸಾಲ್ಯಾನ್, ಮಾಲಕರು, Hotel Mayura International Boarding and Lodging Family Restaurant Bar Banquet Hall, N H one sixty nine, Kudremukh Road, Pulkeri, Karkala. Latesh Hegde, Gundyadka, Karkala. Shrimati Vandana Prashant Kulal, Hebri. Subhash Chandra Adyantaya, Barabettu, Vitla.
Santosh Hegde Gravels Business Venture Private Limited. We provide information about all types of the loans and investments, government subsidy loans, M S M E, Mudra and other loans, all type of the machineries and equipment dealer, property dealings.
ಸ್ಥಳೀಯ ಸುದ್ದಿಗಳಿಗಾಗಿ ನೀವು ನೋಡಿ Karavali Nadi ಪ್ರತಿದಿನ ರಾತ್ರಿ ಎಂಟು ಮೂವತ್ತಕ್ಕೆ. ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.